ನಮಸ್ಕಾರ, Nithya jeevana ಚಾನಲ್ಗೆ ಸ್ವಾಗತ. ನಾನು ಇವತ್ತು ಅಕ್ಕಿಯಿಂದ ಒಂದು ಬರ್ಫಿ ಟೈಪ್ ಮಾಡ್ತಾಯಿದ್ದೀನಿ. ಅಕ್ಕಿ, ತೆಂಗಿನಕಾಯಿ ಮತ್ತು ಬೆಲ್ಲ ಸೇರಿಸಿ ಈ ಗ್ಲಾಸಲ್ಲಿ ಒಂದು ಗ್ಲಾಸ್ನ ಅಕ್ಕಿಯನ್ನು ತೊಳೆದು 1 ಅವರ್ ನೆನೆಸಿದ್ದೀನಿ. ಇದು ರೇಷನ್ ಅಕ್ಕಿ, ಡಿಪೋ ಅಕ್ಕಿ ಇದು. ಇದೇ ಗ್ಲಾಸಲ್ಲಿ 1 ಕಪ್ಪು ಬೆಲ್ಲನ ಚೆಚ್ಚಿ ಪುಡಿ ಮಾಡ್ಕೊಂಡು ಇಲ್ಲಿ ನೀರೊಳಗಡೆ ಹಾಕಿದ್ದೀನಿ. ಇದನ್ನು ಬಿಸಿ ಆಗೋದಕ್ಕೆ ಇಡ್ತೀನಿ. ಇವಾಗ ಬೆಲ್ಲ ಇಲ್ಲಿದೆ, ಕರಗಲಿ ಅಂತ ಇಟ್ಟೆ. ಇವಾಗ ನೀರಾಗೋದಕ್ಕೆ, ಬಿಸಿ ಆಗೋದಕ್ಕೆ ಇಡ್ತೀನಿ. ಇವಾಗ ಅದು ಸೋಸ್ಕೋಬೇಕು, ಹಾಗಾಗಿ ಬೆಲ್ಲ ಕರಗಲಿ ಅಂತ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ಇದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ತೀನಿ. ಅಕ್ಕಿ ಒಂದು ಸ್ವಲ್ಪ ಮತ್ತು ತೆಂಗಿನಕಾಯಿ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಅವಾಗ ಒಂದೇ ಸಮ ನೈಸಿಗೆ ಬರುತ್ತೆ ನೋಡಿ. 1.5 ಕಪ್ಪು ತೆಂಗಿನಕಾಯಿ, 1 ಕಪ್ ಅಕ್ಕಿ, 1 ಕಪ್ಪು ಬೆಲ್ಲ ಹಾಕಿದ್ದೀನಿ. ಒಂದೊಂದು ಸ್ವಲ್ಪ ತೆಂಗಿನಕಾಯಿ, ಒಂದೊಂದು ಸ್ವಲ್ಪ ಅಕ್ಕಿ ಹಾಕೊಳ್ತೀನಿ ಮಿಕ್ಸಿಗೆ. ಒಂದು 4 ಏಲಕ್ಕಿ ಕಾಯಿ ಇದ್ರೊಳಗಡೆಗೇನೆ ರುಬ್ಬುತ್ತೀನಲ್ಲ, ಇದ್ರೊಳಗಡೆಗೆ ಹಾಕೊಳ್ತಾ ಇದ್ದೀನಿ ಪುಡಿ ಆಗೋದಕ್ಕೆ. ಆಗಿದೆ ನೋಡಿ, ಈ ಥರ ನೈಸ್ ಆಗಿದೆ. ಹಾಕೊಳ್ತಾ ಇದ್ದೀನಿ. ಇನ್ನೊಂದು ಸತಿಗೆ ಆಗುತ್ತೆ. ಒಂಚೂರು ಅಕ್ಕಿ, ಸ್ವಲ್ಪ ಅಕ್ಕಿ, ತೆಂಗಿನಕಾಯಿ ಎರಡು ಸೇರಿಸಿ ಹಾಕೊಳ್ತಾ ಇದ್ದೀನಿ. ಒಳ್ಳೆ ಏಲಕ್ಕಿ ಘಮ ಬರ್ತಾ ಇದೆ. ದೇವಸ್ಥಾನದಿಂದ ತೆಂಗಿನಕಾಯಿ ಒಡ್ಸ್ಕೊ ಬಂದಿದ್ರು, ಅದರಲ್ಲಿ ಏನಾದರೂ ಸ್ವೀಟ್ ಮಾಡಬೇಕು ಅಂದ್ಬಿಟ್ಟು ಈ ಥರ ಮಾಡೋಣ ಅಂತ. ಈ ದಿಢೀರಂತ ಆಗುತ್ತೆ, ಒಬ್ಬಟ್ಟೆಲ್ಲ ಸ್ವಲ್ಪ ಟೈಮ್ ತಗೊಳುತ್ತೆ. ನಾನು ಆದಷ್ಟು ಟೈಮು ಸ್ವಲ್ಪ ಕಡಿಮೆ ತಗೊಳ್ಳೋವನ್ನೇ ಜಾಸ್ತಿ ಮಾಡೋದು. ಈ ಜಾರನ್ನ ತೊಳೆದ್ಬಿಟ್ಟು ನೀರು ಹಾಕ್ತಾಯಿದ್ದೀನಿ. ಒಂದು 2 ಕಪ್ಪಷ್ಟು ನೀರು ಹಾಕಿದ್ದೀನಿ. ನೀರು ಹಾಕ್ತೆ ಇವಾಗ ಒಲೆ ಮೇಲೆ ಬೆಲ್ಲನ ಇದಕ್ಕೆ ಸೋದಿಸ್ಕೊಳ್ತೀನಿ. ಸಿಕ್ಕಿದೆ. ತೆಂಗಿನಕಾಯಿ, ರೇಷನ್ ಅಕ್ಕಿ, ಏಲಕ್ಕಿ ಕಾಯಿ ಆಗಿದೆ. ಇವಾಗ ಬೆಲ್ಲ ಕರಗಿದೆ, ಬಿಸಿ ನೀರಲ್ಲಿ ಮಳಸಿ ಕರಗಿಸಿದ್ದೀನಿ. ಈಗ ಸೋದಿಸ್ಕೊಳ್ತೀನಿ. ಕಲ್ಲು ಮತ್ತು ಕಬ್ಬಿನ ಸಿಪ್ಪೆ ಎಲ್ಲ ಇರುತ್ತೆ, ಹಂಗಾಗಿ ಸೋಸ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಇಷ್ಟು ಕಪ್ಪು ಕಪ್ಪಿಗೆ ಮತ್ತು ಇದ್ರ ಮೆಸ್ಸಲ್ಲೆಲ್ಲ ಎಷ್ಟೊಂದು ಕಲ್ಲು ಬಂದಿದೆ. ಹಾಗಾಗಿ ಸೋಸ್ಕೋಬೇಕು ಬೆಲ್ಲ, ನನಗೆ ಡೈರೆಕ್ಟಾಗಿ ಹಾಕ್ಬಾರ್ದು.
ಇದು ಇವಾಗ ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಇಲ್ಲ ತಳ ಹಿಡಿದು ಬಿಡುತ್ತೆ ಅಕ್ಕಿ ಎಲ್ಲ. ಹಂಗಾಗಿ ಒಂದು ಸೆಕೆಂಡ್ಗೆ ನೋಡಿ ಬಿಸಿ ತಳ ಹಿಡಿತಿದೆ, ಅದಕ್ಕೆ ಹಿಂಗೆ ತಿರುಗಿಸ್ತಾನೆ ಇರಬೇಕು. ಇದನ್ನು ಗಂಟಾಗುತ್ತೆ, ಅದಕ್ಕೆ ತಿರುಗಿಸ್ತಾನೆ ಇರಬೇಕು. 5-6 ನಿಮಿಷ ತಿರುಗಿಸ್ಬೇಕು ಹಿಂಗೇನೆ.
ತೋರಿಸ್ಬೇಕಲ್ಲ.
ತಿರುಗಿಸ್ತಾನೆ ಇರಬೇಕು. ಒಂದೇ ಒಂದು ಸೆಕೆಂಡ್ ಯಾಮಾರಿದ್ರೆ ನೋಡಿ ಒಂದು ಹಂಗೇನೆ ಗಂಟು ಥರ ಆಗಿದೆ, ಅದನ್ನು ತೆಗೆದಾಕ್ಬಿಡ್ತೀನಿ. ತಿರುಗಿಸ್ತಾನೆ ಇರಬೇಕು. ಕಡಿಮೆ ಸಿಮ್ ಮಾಡ್ಕೊಂಡ್ರು ಗಂಟಾಗುತ್ತೆ, ಮತ್ತು ದೊಡ್ಡ ಸಿಮ್ ಮಾಡ್ಕೊಂಡ್ರು ಗಂಟಾಗುತ್ತೆ ಇದು. ಆದರೆ ತಿರುಗಿಸ್ತಾ ಇರಬೇಕು. ನೋಡಿ ಇಷ್ಟು ಬೇಗ ಗಟ್ಟಿ ಆಯಿತು. ಒಂದು 2 ನಿಮಿಷ ಅಷ್ಟೇ ಆಗಿರೋದು, ಇವಾಗ ಗಟ್ಟಿ ಆಯಿತು. ಒಂಚೂರು ಫುಡ್ ಕಲರ್ ಹಾಕ್ಕೊಳ್ತೀನಿ ನಾನು. ಚೂರೇ ಚೂರು. ಮತ್ತು ನಿಮ್ಗೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ, ಅದೇನು ಆಪ್ಷನ್ ಅಲ್ಲ, ಸುಮ್ಮನೆ ಹಾಕಿದ್ದೀನಿ ನಾನು. ಇರುವಾಗ ಮತ್ತು ಬೇಗ ಏನಾದರೂ ಸ್ವೀಟ್ ಮಾಡಬೇಕು ಅನ್ನಿಸ್ದಾಗ ಈ ಥರ ಮಾಡ್ಕೊಳ್ಳಿ. ಸ್ಮೂತಾಗಿರುತ್ತೆ, ಮಕ್ಕಳುಗಳೆಲ್ಲರೂ ತಿನ್ಬೋದು, ಒಂಥರ ನೈಸಿಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ ಇವಾಗ ತುಪ್ಪ ಹಾಕ್ತೀನಿ, ಮನೆಯಲ್ಲೇ ಮಾಡ್ಕೊಂಡಿರೋ ತುಪ್ಪ ಇದು. ತುಪ್ಪ ಹಾಕ್ತೀನಿ ಸ್ವಲ್ಪ, 1-2 ಸ್ಪೂನ್ ಮೇಲೆ ತುಪ್ಪ ಹಾಕಿದ್ದೀನಿ ನಾನು. ಏಲಕ್ಕಿ ತುಪ್ಪ ಇಂದ ಎಷ್ಟು ಬೆಲ್ಲಕ್ಕೆ ಎಷ್ಟು ಘಮ ಬರ್ತಾ ಇದೆ. ನಾನು ಬೆಲ್ಲ ಉಪಯೋಗಿಸೇ ಭಾಳ ಸ್ವೀಟನ್ನು ಮಾಡ್ತೀನಿ. ಸಕ್ಕರೆ ಅಂತೂ ನಾನು ಬಳಸೋದೇ ಇಲ್ಲ. ಸಕ್ಕರೆ ಮೈದಾ ಅಂದರೆ ತುಂಬ ದೂರನೇ ಬಿಟ್ಟಿದ್ದೀನಿ, ಅದೆರಡು ಬಳಸೋದೇ ಇಲ್ಲ ನಾನು. ನೀವು ಬಳಸಬೇಡಿ ಆದಷ್ಟು. ಸಕ್ಕರೆ ಮೈದಾ ಎರಡೂ ಒಳ್ಳೆಯದಲ್ಲ ಆರೋಗ್ಯದಿಂದ. ಒಂದು 5ರಿಂದ 6 ನಿಮಿಷ ಅಕ್ಕಿ ಮಾತ್ರ 1 ಅವರ್ ನೆನೆಸ್ಕೋಬೇಕಷ್ಟೆ. ತೆಂಗಿನಕಾಯಿ ತುರಿದು ಇಟ್ಕೊಬಿಟ್ರೆ ಆಗುತ್ತೆ, ಬೇಗ ಆಗೋಗುತ್ತೆ. ಬೆಲ್ಲ ಮತ್ತು ಏಲಕ್ಕಿಗೂ ಅದಕ್ಕೂ ತುಂಬ ತುಪ್ಪ ಒಳ್ಳೆ ಸ್ಮೆಲ್ ಬರ್ತಾಯಿದೆ. ನೀವು ಮಾಡಿ ಒಂದ್ಸರಿ.
ನೋಡಿ, ಆಗಿದೆ ಇದು. ಅದಕ್ಕೆ ತಟ್ಟೆಗೆ ಇದಾಗಿದೆ. ಈ ಲೆವೆಲ್ಗೆ ನಾವು ತೆಗಿಬೇಕು. ತುಪ್ಪ ಹಾಕಿದ್ದೀನಿ, ಒಂದು ಚಮಚ ತುಪ್ಪ ಹಾಕಿದ್ದೀನಿ. ತಟ್ಟೆಗೆಲ್ಲ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಹಿಡ್ಕೋಬಾರ್ದು ಅಂದ್ಬಿಟ್ಟು ತಟ್ಟೆಗೆ ಇದು ಮಾಡ್ತಾ ಇದ್ದೀನಿ. ಇದು ಕಂಠ ಸ್ವಲ್ಪ ಕಡಿಮೆ ಇರೋದನ್ನು ಹಾಕಿದ್ರೂ ನಿಮಗೆ ಕಟ್ ಮಾಡಿ ತೆಕ್ಕೊಳ್ಳೋದಕ್ಕೆ ಸುಲಭವಾಗಿರುತ್ತೆ. ನಾನು ಇದು ಹೈಟಾಗಿ ಅಕಸ್ಮಾತ್ ಒಂದು ವೇಳೆ ಬಂದರೆ ಇರಲಿ ಅಂದ್ಬಿಟ್ಟು ಹೈಟಾಗಿರೋದನ್ನು ಹಾಕ್ತಾಯಿದ್ದೀನಿ. ನಾವು ಇನ್ನೊಂದು ತಟ್ಟೆಗೆ ದಬ್ಬಾಕಿದ್ವಿ. ಅದು ಥಿಕ್ನೆಸ್ ಸೈಜ್ ನಿಮ್ಗೆ ತೋರ್ಸೋದಕ್ಕೆ ಚಾಕುಗೆ ತುದಿಗೆ ಒಂಚೂರು ತುಪ್ಪ ಹಚ್ಕೊಂತ ಇದ್ದೀನಿ ನಾನು. ನೋಡಿ, ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ನಾನು ಈ ಸೈಜಿಗೆ ಕಟ್ ಮಾಡಿದ್ದೀನಿ. ನೋಡಿ, ಈ ಥಿಕ್ನೆಸ್ ಬಂದಿದೆ. ನೋಡಿ, ಈ ಥಿಕ್ನೆಸ್ ಬಂದಿದೆ. ನೀವು ಇನ್ನೂ ಬೇಕಾದ್ರೆ ತೆಳುಗು ಬೇಕಾದರೆ ಮಾಡ್ಕೋಬೋದು. ಎಷ್ಟು ಸ್ಮೂತಾಗಿದೆ ನೋಡಿ. ಎಲ್ಲ ಹಿಂಗೆ ಪೀಸಸ್ ಬಂದಿದೆ. ನಿಮ್ಗೆ ಯಾವ ಸೈಜಿಗೆ ಬೇಕಾದರೆ ಅದು ಸೈಜ್ಗೆ ಹಾಕ್ಕೊಳ್ಳಿ. ನಾನು ದ್ರಾಕ್ಷಿ ಗೋಡಂಬಿ ಎಲ್ಲ ಏನು ಹಾಕಿಲ್ಲ, ಪ್ಲೈನಾಗಿ ಮಾಡಿದ್ದೀನಿ. ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ಇದಕ್ಕೇನು ಅವಶ್ಯಕತೆ ಇಲ್ಲ. ತುಪ್ಪ, ತೆಂಗಿನಕಾಯಿ ಮತ್ತು ಇದು ಬೆಲ್ಲ, ಏಲಕ್ಕಿ ಫ್ಲೇವರೇ ಇದೆ ಇರುತ್ತೆ. ನಮ್ಗೆ ಅದೇ ಇಷ್ಟ, ಅದಕ್ಕೆ ಹಾಕಲಿಲ್ಲ ಇದಕ್ಕೆ. ಈ ಥರ ಇದೆ. ನಿಮ್ಗೆ ಇಷ್ಟ ಆದರೆ ನೋಡಿ, ನೀವು ಒಂದ್ಸತಿ ಮಾಡಿ ಫಸ್ಟು. ಇಷ್ಟ ಆಗೋದಕ್ಕಿಂತ ಫಸ್ಟು ನೀವು ಮಾಡಿ ಒಂದ್ಸತಿ ನೀವು ತಿಂದು ನೋಡಿಬಿಟ್ಟು ಇಷ್ಟ ಆದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.